ಸರ್ಕಾರಿ ಶಾಲೆ ಉಳುವಿಗಾಗಿ ಕೊಪ್ಪಳದಲ್ಲಿ ವಿನೂತನ ಕಾರ್ಯವನ್ನು ಆರಂಭ ಮಾಡಿದ್ದಾರೆ. ಗಣೇಶನ ಪ್ರತಿಷ್ಠಾಪನೆ ವೇಳೆ ಶಾಲೆಯ ಆಕಾರದ ವೇದಿಕೆಯನ್ನು ನಿರ್ಮಾಣ ಮಾಡಲಾಗಿದೆ. ಶಾಲೆ ಆಕಾರದ ವೇದಿಕೆ ನಿರ್ಮಿಸಿ ಮೇಷ್ಟ್ರು ರೀತಿಯ ಗಣಪನನ್ನ ಪ್ರತಿಷ್ಠಾಪನೆ ಮಾಡಿ ಅಪ್ಪಟ ಕನ್ನಡ ಸರ್ಕಾರಿ ಶಾಲೆಯನ್ನ ಹೋಲುತ್ತಿದೆ ಈ ಗಣೇಶನ ಪ್ರತಿಷ್ಠಾಪನೆ. ಕುಷ್ಟಗಿ ತಾಲೂಕಿನ ತಾವರಘೇರ ಪಟ್ಟಣದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ತಾವರೆ ವಿದ್ಯಾಮಂದಿರ ತಾವರಗೇರ ಅಂತೇಳಿ ನಾಮಕರಣ ಮಾಡಲಾಗಿದೆ. ತಾವರೆ ಗಜಾನನ ಬಳಗದಿಂದ ವಿನೂತನವಾದ ಪ್ರಯೋಗ ಇದು. ಗಂಟೆ ಹೊಡೆದ ಬಳಿಕ ಮೇಷ್ಟ್ರು ಗಣೇಶನ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ. ದೃಶ್ಯಗಳಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ವಿನೂತನವಾಗಿ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ.
ನಮ್ಮ ಶಾಲೆ ನಮ್ಮ ಹೆಮ್ಮೆ. ಕೈ ಬಿಡ, ಕೈ ಬಿಡ. ನಮ್ಮ ಶಾಲೆ ನಮ್ಮ.
ಕೊಪ್ಪಳ ಜಿಲ್ಲೆಯಲ್ಲಿ ಜನರ ಕಣ್ಮನ ಸೆಳೆಯುತ್ತಿರುವಂತ ಜೋಕಾಲಿ ಗಣೇಶ, ಮಕ್ಕಳ ಜೊತೆ ಜೋಕಾಲಿ ಆಡುವ ಗಣೇಶನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಕನಕಗಿರಿ ಪಟ್ಟಣದಲ್ಲಿ ಕಣ್ಮನ ಸೆಳೀತಾ ಇದೆ ಜೋಕಾಲಿ ಗಣೇಶ. ನೀವು ಗಮನಿಸ್ತಾ ಇದ್ದೀರಾ, ಗಣೇಶನು ಜೋಕಾಲಿ ಆಡ್ತಾ ಇದ್ದಾನೆ. ಪಕ್ಕದಲ್ಲಿ ಎರಡು ಜೋಕಾಲಿಯನ್ನು ಕೂಡ ಇಡಲಾಗಿದೆ. ಮಕ್ಕಳು ಜೋಕಾಲಿ ಆಡ್ತಾ ಇದ್ದಾರೆ. ಕನಕಗಿರಿ ಪಟ್ಟಣದ 13ನೇ ವಾರ್ಡ್ನಲ್ಲಿ ಜೋಕಾಲಿ ಗಣೇಶನ ಪ್ರತಿಷ್ಠಾಪನೆ ಆಗಿರೋದು. ಗಣೇಶನ ಜೊತೆ ಜೋಕಾಲಿ ಆಡುತ್ತಾ ಖುಷಿ ಪಡ್ತಾ ಇದ್ದಾರೆ ವಿದ್ಯಾರ್ಥಿಗಳು.
ವಿಶೇಷ ಏನಂದ್ರೆ, ವರ್ಷ ವರ್ಷ ಮಕ್ಕಳಿಗಾಗಿ ನಮ್ಮ ಈ ಗಣಪತಿಯನ್ನು ಹೋದ ವರ್ಷ ರೈತನ ಗಣಪ ಮಾಡಿದ್ವಿ, ಈ ವರ್ಷ ಜೋಕಾಲಿ ಗಣಪ ಮಾಡಿದ್ದೀವಿ. ಎಲ್ಲ.